ಅನ್ನೋದು ಇಂಪಾರ್ಟೆಂಟ್ ಇಲ್ಲ ಇಲ್ಲಿ ಬಂದಿರಿ ಅಂದ್ರೆ ನಿಮ್ಮನ್ನು ಕರ್ಕೊಂಬಂದವರು ಪರಮಾತ್ಮ ನನಗೆ ಮೂವತ್ತೈದು ವರ್ಷ ಮೊದಲು ಕರ್ಕೊಂಬಂದು ಪರಮಾತ್ಮ ಈಗ ನಿಮ್ಮನ್ನು ಕರ್ಕೊಂಡ್ಬಂದ ಖುಷಿ ಆಯ್ತಾ ವಾಪಸ್ ಹೋಗೋದ್ರೊಳಗಾಗಿ ಐದು ಮಾತು ನೆನಪಿಡ್ಕೊ ಊಟದ ಬಗ್ಗೆ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡೀರಿ ನೀರು ಹೆಂಗೆ ಕುಡಿಬೇಕಂದ್ರೆ ಕುತ್ತು ನೀರು ಚಹಾ ಕುಡ್ದಂಗೆ ಕುಡಿಬೇಕು ರಾತ್ರಿ ಊಟ ಮಂದ್ಕೊಳಕಿತ್ತ ಎರಡು ತಾಸು ಮೊದಲು ಆರಕ್ಕೆ ಮಾಡ್ರೆ ನಂಬರ್ ಒಂದು ಏಳು ಎರಡು ಎಂಟು ಲಾಸ್ಟ್ ಎಮರ್ಜೆನ್ಸಿ ಓಕೆ ರಾತ್ರಿ ಊಟ ಕಡಿಮೆ ಮಾಡಿರಿ ಊಟದಾಗ ನಾಲ್ಕು ನಿಯಮಗಳು ಒಳಗೆ ನೀರಾಗಿ ಒಳಗೆ ಹೋಗಬೇಕು ಒಂದು ಖುಷಿಯಿಂದ ಉಣ್ಬೇಕು ಎರಡು ಪರಮಾತ್ಮ ಅರ್ಪಣೆ ಮಾಡಿ ಊಟ ಮಾಡಬೇಕು ಮೂರು ಏಕದಂಬ ಭಗವಂತಗೆ ಪವಿತ್ರ ಹೆಂಗೆ ನಾವು ಬಾನ ಹಿಡಿತೀವಲ್ಲ ಅಷ್ಟು ಸೂದ್ ಊಟ ಮಾಡಬೇಕು ಅನ್ನದಂತೆ ಮನಸ್ಸು ಮನಸ್ಸಿನಂತೆ ಜೀವನ ಸಕ್ರೆ ಬಂದ್ ಮಾಡ್ರಿ ಮನೆಯಾಗ ಸಕ್ರೆ ತರಬೇಡ್ರಿ ಸಕ್ರೆ ಜಾಗದಾಗ ಕರಿ ಬೆಲ್ಲ ತುಂಬರ್ರಿ ಕರಿ ಬೆಲ್ಲ ಯಾಕಂದ್ರೆ ಕೆಮಿಕಲ್ ಇರೋದಿಲ್ಲ ಬಿಳಿ ಬೆಲ್ಲದಾಗ ಭಯಂಕರ ಕೆಮಿಕಲ್ ಹಾಕಿಡ್ತಾರ ವಿಷ ಇರ್ತದ್ರಾಗ ರೊಕ್ಕ ಕಳುಹಿಸಲಾಗ ಅವರು ಅವ್ರು ಚಂದ ಕಾಣ್ಲಿ ಅಂತ ಕೊಡ್ತಾರೆ ನಿಮ್ಮ ನಮಗೆ ಸಿ ಉಪ್ಪು ಬಂದ್ ಮಾಡ್ರಿ ಉಪ್ಪಿನ ಬದಲಿ ಸೇಂದ್ರ ಲವಣ ಅಂತ ಬರ್ತದೆ ಅದನ್ನು ಅದು ಅರವತ್ತು ರೂಪಾಯಿ ಕಿಲೋ ಇದ್ರೆ ಇದು ಐವತ್ತು ರೂಪಾಯಿ ಕಿಲೋ ಇರ್ಬೋದು ಭಾಳ ಹತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಓಕೆ ಮೈದಾ ಜಾಗದಾಗ ಗೋಧಿ ಹಿಟ್ಟು ಯೂಸ್ ಮಾಡ್ರಿ ಜೋಳದ ಹಿಟ್ಟು ಮಾಡಿ ಸಜ್ಜಿ ಹಿಟ್ಟು ಮಾಡಿರಿ ಬಟ್ ಮೈದಾ ಯೂಸ್ ಮಾಡಬೇಡ್ರಿ ಒಂದು ಎರಡನೇ ಒಂದು ಸಲ ಒಂದು ಪೀಸ್ ಓಕೆ ನೋ ಪ್ರಾಬ್ಲಮ್ ಊಟ ಮಾಡೋ ಪದ್ಧತಿ ಆಯಿತು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡೀರಿ ನಾಷ್ಟಾ ಅವಾಯ್ಡ್ ಮಾಡ್ರೆ ಭಾಳ ಚಲೋ ಹಣ್ಣು ತಿನ್ನಿರಿ ಹಣ್ಣು ಯಾವಾಗಲೂ ಊಟದಕ್ಕಿಂತ ಮೊದಲು ತಿನ್ನಬೇಕು ಊಟ ಮಾಡಿ ಬಾಳೆಕಾಯಿ ತಿದ್ದು ಅಲ್ಲ ಅದು ರಂಗದ ನಾವು ಹಣ್ಣು ಹಳ್ಯಾಗ ಊಟ ಮಾಡಿ ಹಣ್ಣು ತಿನ್ನೋದು ರಂಗದೇ ಮೊದಲು ಹಣ್ಣು ತಿನ್ನರಿ ನಂತರ ಊಟ ಮಾಡಿ ಓಕೆ ಎಷ್ಟು ಸಾಧ್ಯ ಆದ ವಾರಕ್ಕೆ ವಾಪಸ್ ಮಾಡಿರಿ ನಿಮ್ಮ ಆರೋಗ್ಯ ಚಲೋ ಇರ್ತದೆ ಇದು ಊಟದ ಬಗ್ಗೆ ಮುಗಿತು ಇನ್ನು ವಾಪಸ್ ಔಂಟವಿಂದ ಊರಿಗೆ ಹೋದಾಗ ಏನಪ್ಪ ಮಾಡ್ಕೋಬೇಕು ಐದು ಐದು ಕೆಟ್ಟ ಥಂಡೀರಿಂದ ಮುಖ ತಕ್ಕೊ ಹದಿನೈದು ನಿಮಿಷವನ್ನು ಧ್ಯಾನ ಮಾಡಿ ನಾ ಮೂರು ಕೇಟ ನೀವು ಐದಕ್ಕೆ ಕರಿ ಅದೇ ಎಮರ್ಜೆನ್ಸಿ ಏನು ಡ್ಯೂಟಿ ಏನು ಇರೋದಿಲ್ಲ ಒಬ್ಬರು ಇರ್ಬೋದು ಆದರೆ ಏಳು ಮಾತ್ರ ಐದಕ್ಕೆ ಶುರು ಮಾಡಿ ಎದ್ದು ಮುಖ ತಕ್ಕೊಂಡು ಬ್ಯಾರೇಜ್ ಹಾಕಿ ಕೊಟ್ಟು ಧ್ಯಾನ ಮಾಡಿ ಎದ್ದು ನಿಮ್ಮ ಮುಖ ನೋಡ್ಕೋಬೇಡ್ರಿ ಭಗವಂತ ನೋಡಿದ್ರಿ ಎರಡನೇದು ಊಟ ಮಾಡ್ಬಂದು ಮಾತಾಡೋದು ಟಿ ವಿ ನೋಡೋದು ಬಂದ್ ಮಾಡಿರಿ ಶಾಂತಿ ಊಟ ರಾತ್ರಿ ಹತ್ತಕ್ಕೆ ಮನ್ಕೊಳಕ್ಕೆ ಪ್ರಯತ್ನ ಮಾಡ್ರಿ ಒಂಬತ್ತಕ್ಕೆ ಮನ್ಕೊಂಡ್ರೆ ವಜ್ರ ಹಾಕ್ತೀರಿ ಹತ್ತಕ್ಕೆ ಬಂಗಾರ ಹಾಕ್ತೀರಿ ಹತ್ತುವರೆಗೆ ಬೆಳ್ಳಿ ಹನ್ನೊಂದು ಕಬ್ಬಣ ಹನ್ನೆರಡಕ್ಕೆ ರಾಕ್ಷಸ ಇಲ್ಲರಿ ನಮ್ದು ಡ್ಯೂಟಿ ಅದ ನೋ ಪ್ರಾಬ್ಲಮ್ ಹಬ್ಬದ ಹುಣಿಮೆದ ಲಗ್ನ ಮುಹೂರ್ತ ನಿಮಗೆ ಎಂದೂ ಬೇಡ ನೋಡ್ಬೋದು ಮನ್ಕೊಳಬಂದ ಐದು ವರ್ಷದವ್ರಾಗ್ರಿ ಅಣ್ಣವ್ರು ಹೆಂಗಿದ್ರು ಐದು ವರ್ಷದವ್ರದ ರಾಜಗ ಗೌಡ್ರ ಹೇಗಿದ್ರೆ ಪಾಟೀಲ್ ನೋಡಿ ಮುಖ ಹೆಂಗೆ ಆಯ್ತವ ಹಂಗೆ ಅದಕ್ಕೆ ಮಕ್ಕಳು ಮಂದ್ಕೊಳೆ ಸಣ್ಣ ಹುಡುಗ ಆಗಿ ಮಂದಿಕೊಬೇಡ್ರಿ ಐದು ವರ್ಷ ಇದಕ್ಕೆ ಸೌಂಡ್ ಸ್ಲೀಪ್ ಅಂತ ಹೇಳ್ತಾರೆ ಜಂಜಟ್ ಎಲ್ಲ ಇಟ್ಕೊಂಡು ಹಿಡ್ಕೊಂಡು ಕೊಂಡ್ಕೊಬೇಡ್ರಿ ಎಲ್ಲ ಅದನ್ನ ಸೈಡ್ನಾಗ ಇಟ್ಟು ಹಾಸಿಗೆ ಹ್ಯಾಂಗೆ ಮೊದಲು ಸಣ್ಣಾಗಿದ್ದ ಇದು ಹಾಕ್ತಿರಲ್ಲ ಅಲ್ಲಿ ತಗಡಿ ಬರ್ತಾವಂತ ಹೇಳಿ ಹಂಗೆ ನಿಮಗೆ ಪ ಪವಿತ್ರತೆ ಪರಮಾತ್ಮ ನೆನಪಿನ ಶಕ್ತಿ ಮಾಡ್ಕೊಂಡು ಮಂದಿಕ್ರಿ ನಾಲ್ಕನೇ ದೇ ಭೂಮಿಯಾಗಿ ನಿಜವಾದ ಸುಖಿ ವ್ಯಕ್ತಿ ಯಾರಂದ್ರೆ ಭಾಳ ಚಂದದವ್ರು ಸುಖಿ ಇಲ್ಲ ಯಾರ ಮನಸ್ಸು ಕಂಟ್ರೋಲ್ ಮಾಡ್ತಾರೆ ಸುಕ್ಕಿದಾರೆ ಇಲ್ಲಿಂದ ಹೋಗಿ ಒಂದು ಸಣ್ಣ ಕೆಲಸ ಮಾಡಿರಿ ಅರ್ಧ ತಾಸು ಓಂ ಶಾಂತಿ ಹೋರು ಇಲ್ಲ ಫೈದೇ ಅದ ನಾ ಇಡೀ ಜೀವನ ಕೊಟ್ಟಿನಿ ಎರಡು ಗೌರ್ಮೆಂಟ್ ಜಾಬ್ ಬಂದಿದ್ದು ಬಿಟ್ಟಿನಿ ಒಂದು ಸೆಕೆಂಡ್ನಾಗೆ ಬರ್ ಮಾತು ಮನೆಗೆ ಬಂದಿನಿ ಅಷ್ಟು ಬೇಡ ಅರ್ಧ ತಾಸು ಆಲ್ರೆಡಿ ಎಲ್ಲ ಜೀವನ ಮಾಡಿ ನೋಡಿರಲಿಲ್ಲ ಲಗ್ನ ಮೂಹೂರ್ತ ಎಲ್ಲ ಮಾಡಿರಿ ಅರ್ಧ ತಾಸು ಓಂ ಶಾಂತಿ ಹೋರು ಮೂರು ತಿಂಗಳದಾಗ ನಿಮ್ಮ ಜೀವನ ರೂಪರೇಖೆ ಚೇಂಜ್ ಆಗ್ತದೆ ಲಾಸ್ಟ್ನಾಗ ನಾವೆಲ್ಲರೂ ಜೀವನದಾಗ ಖುಷಿಯಾಗಿರ್ಬೇಕಂದ್ರೆ ಐದು ಮಾತ್ರೆ ತೊಗೋಬೇಕು ದಾದಿ ಜಾನಕಿ ಕೊಟ್ಟಿದ್ರು ಒಂದು ನೂರ ನಾಲ್ಕು ವರ್ಷ ವಯಸ್ಸಿತ್ತವ್ರಿಗೆ ಮೊದಲೇ ಗುಳಿಗೆ ತಾಳ್ಮೆ ಗಂಡ ಹೆಂಡ ತಾಳ್ಮೆ ಸಣ್ಣ ಸಣ್ಣ ಮಾತಿಗೆ ಸಿಟ್ಟಿಗೆ ಬರೋದು ಬೇಡ ಪ್ರೀತಿ ನಿಮ್ಮ ಮಕ್ಕ ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಮ ಮಕ್ಳಿಗೆ ಎಷ್ಟು ಪ್ರೀತಿ ಮಾಡ್ತಾರಲ್ಲ ಮತ್ತೊಬ್ರಿಗೆ ಎಷ್ಟು ಪ್ರೀತಿ ಮೂರನೇದು ಶಾಂತಿ ನಿಮ್ಮ ಮುಖದಾಗ ಗುಲಾಬಿ ಏನು ಹೆಸರಿನ ಹಾಂ ನಿಖಿತ ಮಂದಿ ಮಾತಾಡ್ಬೇಕು ಹೊಣೆಗಾಗಿ ಏನು ರೀ ನಿಖಿತ ಹುಡುಗಿ ನೋಡ್ರಿ ಕುಮಾರಿ ಅಷ್ಟು ನಂಬರ್ ಒಂದು ಯಾವಾಗಲೂ ನಾನು ಕೂತಿರ್ತಾ ಹಿಂಗೆ ಮಾತಾಡ್ಬೇಕು ಯಾಕೆ ಜಗದಂಟೆ ಏನು ಬೇಡ ನೀವು ಎಲ್ಲಿ ಕೆಲಸ ಮಾಡ್ತಾರೆ ನಿಮ್ಮ ಹೆಸ್ರು ತಗೋಬೇಕು ಈ ಪಾಟೀಲ್ರದ ಏ ಒ ನಂಬರ್ ರೀ ಇವ್ರು ಎಷ್ಟು ಚಂದ್ರ ಏಟ್ರೆ ಯಾರಿಗೇನು ಮಾಡೋದು ತೊಗೊಂಡು ಇವ್ರು ನೇಚರ್ ಹೆಂಗ ನೋಡ್ತಾರೆ ಜನ ನಾಲ್ಕನೇದು ಖುಷಿಯಾಗಿರಿ ಯಾಕಂದ್ರೆ ಇದ್ದು ತಂದಿಲ್ಲ ಇದ್ದು ತಂದಿಲ್ಲ ಸುಮ್ಮನೆ ಟೆನ್ಶನ್ ಜೀವನದಾಗ ಎಷ್ಟು ದಿನ ಬದುಕತ್ತೀರಿ ಖುಷಿಯಾಗಿ ಬದುಕ್ರಿ ಯಾವಾಗ ಕೊರೋನಾ ಬರ್ತೈತಿ ಯಾವಾಗ ರೋಗ ಬರ್ತದೆ ಯಾವಾಗ ಹಾರ್ಟ್ ಅಟ್ಯಾಕ್ ಏನು ಕೊಡ್ತದೆ ಎಷ್ಟು ದಿನ ಇರ್ತೀರಿ ಖುಷಿಯಿಂದ ಇರ್ರಿ ಮೂರು ಐವತ್ತು ಕೋಟಿ ರೂಪಾಯಿ ಬ್ಯಾಂಕ್ನಾಗಿದ್ದು ಸೂರತ್ನಾಗೆ ಹೋಗೋ ವ್ಯಕ್ತಿ ಎತ್ತಾಗ ಒಂದು ನೂರ ಹತ್ತು ರೂಪಾಯಿ ಅಕ್ಷನ್ ಬಳಲಿ ಸಿಗಲಿಲ್ಲ ವಾದ ಮೂರು ನೂರ ಐವತ್ತು ಕೋಟಿ ರೂಪಾಯಿ ನಗಲಾಕತಿತ್ತು ನಾ ಇಲ್ಲೇ ಕತ್ತಿತ್ತು ನಾನು ಯಾರೋ ಇದಿಲ್ಲ ಅಂತ ಹೇಳಿ ಸುಮ್ಮನೆ ಗೊಳೆ ಮಾಡೋದ ಹೊಳೆ ಮಾಡಿದೆ ಮಾಡಿದ್ದು ಮಾಡಿದ್ದು ಮಾಡಿದು ಖರ್ಚು ಮಾಡಿರಿ ಪುಣ್ಯ ಮಾಡಿರಿ ಜೀವನಕ್ಕೆ ಬರಂಗ ಐದನೇದು ಸಂತುಷ್ಟತೆ ಅಕ್ಕೋರ ಹೆಸರು ಖುಷಿ ಅಣ್ಣವ್ರ ಹೆಸರು ಪ್ರೇಮ ಮಗಳ ಹೆಸರು ಶಾಂತಿ ಮಗನ ಹೆಸರು ಸಂತುಷ್ಟತೆ ಆ ಭಗವಂತ ಲಾಸ್ಟ್ನಾಗ ನಿಮ್ಗೆ ಐದು ಕೈ ಕೊಟ್ಟಾಗ ನಿಮ್ಮ ಕೈ ಹಿಂಗಿರಬೇಕು ನಿಮ್ಮ ನೋಡ್ರಿ ಮತ್ತೊಬ್ಬರು ನೋಡು ಬಂದ್ ಮಾಡ್ರಿ ಚುಗ್ಲಿ ಬಡೋದು ಬಂದ್ ಮಾಡಿರಿಲ್ಲ ಮತ್ತೊರ ಬಗ್ಗೆ ಹರಿವ ನೀರಾಗ್ರಿ ಲಕ್ಷ್ಮಿ ಆಗ್ರಿ ವರದಾನ ಕೊಡ್ರಿ ಯಾ ನಾಲ್ಕು ಫ್ಯಾಕ್ಟ್ರಿ ಇರಲಿ ಮಿನಾಗ ಇಲ್ಲಿ ಐಸ್ ಫ್ಯಾಕ್ಟ್ರಿ ಬಾಯಿಯೊಳಗೆ ಸಕ್ರೆ ಫ್ಯಾಕ್ಟ್ರಿ ಹೃದಯದಲ್ಲಿ ಪ್ರೀತಿ ಆತ್ಮದಲ್ಲಿ ಪರಮಾತ್ಮ ಒಂದು ಪುಸ್ತಕ ಅದು ಭಾಳ ಸುಂದರ ಪುಸ್ತಕ ಜೀವನದಾಗ ಅದು ಒಂದು ಓದಬೇಕು ಬ್ರಹ್ಮಬಾಬ್ರ ಜೀವನ ಚರಿತ್ರೆ ಕನ್ನಡ ಸಿಗ್ತದೆ ಅನ್ನೋ ತಾನಾಜನವ್ರು ನಿಮಗೆ ಅಲ್ಲಿ ಕೊಡಿಸ್ಕೊಡ್ತಾರೆ ಆ ಫೋ ವೈರಿ ಒಂದು ಫೋಟೋ ಮೂವತ್ತು ರೂಪಾಯಿದು ಅದ್ರ ಹೆಸರು ನಾ ಅದೀನಿ ಹೇಳಿ ಹಿಂಗೆ ಆಶೀರ್ವಾದ ಮಾಡಿದ್ವು ನೀವೆಲ್ಲಿ ಮನ್ಕೋತಿರ್ಲಿ ಅಲ್ಲಿ ಹೆಚ್ಚಿ ಬಿಡ್ರಿ ಎದ್ದ ತಕ್ಷಣ ಅದನ್ನ ನೋಡಿ ಆಶೀರ್ವಾದ ತಗೊಂಡು ನಾನು ಇಲ್ಲಿ ಬಂದು ಮೂವತ್ತು ಮೂರು ವರ್ಷ ಆಯಿತು ನನ್ನ ಹೆಸರು ಶಿವಾನಂದ ಬೆಳಗಾವ್ ಜಿಲ್ಲಾ ಅತ್ನಿ ತಾಲೂಕ್ ತೆಲ್ಸಂಗ್ ವಿಲೇಜ್ ಇಲ್ಲಿ ಬಂದು ಮೂವತ್ತು ವರ್ಷ ಪೂರ್ಣ ಜೀವನ ಭಗವಂತ ಕೊಟ್ಟಿನಿ ಇಷ್ಟು ಕೊಟ್ಟನು ಪರಮಾತ್ಮ ಕಲ್ಪನೆ ಮಾಡ್ಲಕ್ಕಾಗೋದಿಲ್ಲ ಸ್ವಲ್ಪ ನಗು ಮುಖ ಮಾಡಿರೋದು ಅಲ್ಲಿ ಕನ್ನಡದಾಗ ರಾತ್ರಿ ಇವತ್ತಿನಿಂದ ಪ್ರೋಗ್ರಾಮ್ ಚೇಂಜ್ ಆಗದ ಎಲ್ಲಿ ಚಾ ಕುಡಿತೀರಲ್ಲ ಅದ್ರ ತೆಳಗೇನೆ ಕ್ಲಾಸ್ ಮಾಡ್ತೀನಿ ಮುಂಜಾನೆ ಐದರಿಂದ ಆರು ರಾತ್ರಿ ಒಂಬತ್ತರಿಂದ ಹತ್ತು ಇಷ್ಟ ಯಾಕಂದ್ರೆ ಭಾಳ ವಿಷಯದ ಮೂರು ದಿನ ಅಂತೂ ಕಂಟಿನ್ಯೂ ಮಾಡ್ತೀನಿ ನಂಬರ್ ಒಂದು ಇದು ಇಟ್ಬೋರಿ